ಯಾರು ಸತ್ರು ಅನ್ನತಕ್ಕಂಥ ಮಾತು ಕೇಳಿದ್ರ ಅವ್ರಿಗೊಂದು ಮಾತು ಹೇಳ್ತಾನೆ ಪರಶುವಣ್ಣ.
ಕೇಳ ಏನಂತ ಹೇಳಿದ್ರಿಪ್ಪ ಮಾತ?
ಹಿಂದಕ್ಕ ದಕ್ಷ ಬ್ರಹ್ಮ ಯಜ್ಞ ಹೊಡಿದ್ದ.
ಹ,
ಯಾವ ದಕ್ಷ ಬ್ರಹ್ಮಗ ಸತಿದೇವಿ ಅಂತಕ್ಕಂಥ ಮಗಳು ಹುಟ್ಟಳು.
ಹುಟ್ಟು
ಆ ಮಗಳನ್ನ ಯಾರಪ್ಪ ಅಂತ ಕೇಳಿದ ಪರಮಾತ್ಮನಿಗೆ ಲಗ್ನ ಮಾಡಿ ಕೊಟ್ಟಿದ್ರು.
ಮದುವೆ ಮಾಡಿ ಕೊಟ್ಟರು.
ಲಗ್ನ ಮಾಡಿ ಕೊಟ್ಟ ಕಾಲಕ್ಕ ಯಾರು ತೆಗಿರ್ತಕ್ಕಂಥ ನಡಲಾಕ ಗಂಡನ ಮನೆಗೆ ಸತಿದೇವಿ ಹೋಗಿದ್ರು.
ಹ ಹಾ ಹಾ
ದಕ್ಷ ಬ್ರಹ್ಮ ತವರ ಮನೆಯಾಗ ಒಂದು ಯಜ್ಞದ ಕಾರ್ಯ ನೇಮಿಸಿದ್ದ.
ಹಾ
ಯಜ್ಞದ ಕಾರ್ಯ ನೇಮಿಸಿದ್ದ.
ಹ
ಎಲ್ಲಾ ದೇವನ ದೇವತೆಗಳಿಗೆ ಆಮಂತ್ರಣ ಕೊಟ್ಟಿದ್ದ,
ಹ ಏನೋ ಪತ್ರಿಕೆ ಕೊಟ್ಟು ಹಚ್ಚಿ ಕೊಟ್ಟಿದ್ದ.
ಬರ್ಬೇಕಂತೇಳಿ.
ಹ ಹ
ಆದ್ರ ಪಾರ್ವತಿ ದೇವಿ ಗಟ್ಟೆ ಕೊಟ್ಟಿರ್ಕಿಲ್ಲ.
ಪತ್ರಿಕೆಲ್ಲ
ಕರಿಲ್ದವ್ರ ಮನೆ ಕಳ್ಸಗತ್ಯಾಗ ಹೋಗಬೇಡ ಅಂದ್ರು ಸಹಿತ ನಿಮ್ಮವ್ವ ಏನ್ ಮಾಡಿಯಪ್ಪ ಅಂತ ಕೇಳಿದ್ರ, ತವ್ರ ಮನೆಗೆ ಹೋಗ್ತಾ ಗಂಡ ಬಾ ಹೋಗಬೇಡ ಅಂದ್ರು ಹೋಗ್ಯಾಳ.
ಏನ್ ಮಾಡು ಹೋಗಿಬಿಟ್ಲಿಕ್ಕೆ. ಹ
ಹೋದ ಕಾಲಕ್ಕ ಸ್ವತಃ ಹರಿದಿರ್ತಕ್ಕಂಥ ತಾಯಿ ತಂದೆನೇ ಕಿಮ್ಮತ್ತು ಕೊಟ್ಟಿಲ್ಲ ಸತಿದೇವಿಗೆ.
ಹೌದು.
ನಮ್ಮ ತಾಯಿ ತಂದೆ ಕಿಮ್ಮತ್ತು ಕೊಟ್ಟಿಲ್ಲ ಅಂದ ಬಳಕ ಈ ಭೂಮಿ ಮೇಲೆ ಇರಬಾರ್ದು ತಿಳ್ಕೊಂಡು ನಿಮ್ಮವ್ವ ಏನ್ ಮಾಡ್ಯಪ್ಪ ಅಂತ ಕೇಳಿದ, ತಂದೆ ಹುಟ್ಟಿರ್ತಕ್ಕಂಥ ಯಜ್ಞ ಕೊಂಡದಾಗ ಜಿಗಿದು ತನ್ನ ಪ್ರಾಣವನ್ನ ಕಳ್ಕೊಂಡಾಳ.
ಏನಾತು? ಹಾ ಹಾ ಹೆಂಗ ಬಿಟ್ಟ ಪ್ರಾಣ?
ಹರಹರ ಮಹಾದೇವ ಹರಹರ ಮಹಾದೇವ ಅಂತ ಮೂರು ಸಾರಿ ಅಪ್ಪನ ನೆನೆದು
ಒಂದ್ ಸಲ ಅಲ್ಲಿ ಎರಡು ಸಲ ಅಲ್ಲ ಮೂರು ಸಲ ಹರ ಹರ ಮಹಾದೇವ ಹರ ಹರ ಮಹಾದೇವ ಅಂತ.
ನೆನೆದು ನಿಮ್ಮವ್ವ ಪ್ರಾ ಹರಹರ ಮಹಾದೇವ ಅಂದ್ಕೊಂಡ ಮಹಾದೇವನ ಯಾಕೆ ನಗ್ತಾನ ನೋಡಪ್ಪ.
ಹಾ ಹಾ ಗುರುಗಳು ಕಡಿಬ್ಯಾಡ್ರಿಪ್ಪ. ಹಾ ಹೌದು.
ಹರಹರ ಮಹಾದೇವ ಹರಹರ ಮಹಾದೇವ ಅಂತ ಮೂರು ಸಾರಿ ನಮ್ಮ ಅಪ್ಪನ ನೆನೆದು ಏನಪ್ಪ ಅಂತ ಕೇಳಿದ ಪ್ರಾಣವನ್ನ ಬಿಟ್ ಬಿಟ್ಟಳ.
ಹಾ ಬಿಟ್ಟ. ಹಾ
ಹೊಳ್ಳೆ ಹುಟ್ಟಬೇಕಾದ್ರೆ ಯಾಕಪ್ಪ ಅಂತ ಕೇಳಿದ್ರೆ ನಿಮ್ಮ ಅವ್ವ ಹುಟ್ಟಬೇಕಾದ್ರೆ ಯಾರ ಹೊಟ್ಯಾಗ ಹುಟ್ಟ್ಯಾರಪ್ಪ ಅಂತ ಕೇಳಿದ್ರ, ಪರ್ವತರಾಜನ ಹೊಟ್ಯಾಗ ಹುಟ್ಟಿ ಅವ ಪರಮಾತ್ಮ ನನ್ನ ಗಂಡ ಆಗ್ಬೇಕಂತೇಳಿ ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಮೂರು ಸಾವಿರ ವರ್ಷ ತಪಸ್ಸು ಮಾಡ್ಯಾಳ.
ಏನಾಗಿತ್ತು? ಯಾರು ಹೊಟ್ಟೆಯಪ್ಪ? ಹಾ ಹಾ
ಮೊನ್ನೆ ಯಾಕೆ ಯಾರ ಸಂಬಂಧ ಸತ್ತಿ,
ಎತ್ತರ ಸಂಬಂಧ ಮಾಡಿದಿ
ಎತ್ತರ ಸಂಬಂಧ ಸತ್ತಿ,
ಏನ್?
ಹೌದಲ್ಲ?
ಹಾ ಹೌ
ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರೆ ಇವತ್ತು ನಮ್ಮ ಅಪ್ಪನ ಸಂಬಂಧ ಸತ್ತಕ್ಕಿ ನಿಮ್ಮ ಅವ್ವ ಅದಾಳ.
ಹಾ ಹೌ
ಅದಕ್ಕೆ ಬಹಳ ಜಗದಾಡಕ್ ಹೋಗ್ಬೇಡ, ಸತ್ತಿಲ್ಲ ಅನ್ಬೇಡ, ನಿಮ್ಮವರು ನಮ್ಮ ಅಪ್ಪನ ಸಂಬಂಧ ಸತ್ತಾರ.
ಬ್ಯಾಡ್ರಿ. ಹಾ ಹೌ ಏನಪ್ಪ?
ಅದಕ್ಕಾಗಿ ಯಾಕದ ಕೇಳಿದ್ರೆ ಪರಸೋನ ಬಹಳ ಹಾಡೋದು ಬೇಡ, ಬಹಳ ಮಾತಾಡೋದು ಬೇಡ, ದೈವಕ್ಕೆ ವಜ್ಜಾಗುವಂತ ಅವಶ್ಯಕತೆ ಏನೂ ಇಲ್ಲ.
ಇಲ್ಲ.
ಇನ್ನು ಒಂದ್ ಎರಡು ನೂರು ಸತ್ಯ ಸುಂದರವನ್ನ ಹಾಡಿ ಸರಜೋಡಿ ಕಲಾವಂತರು ಪಾಳೆ ಕೊಡೋಣ.
ಹಾಡಿ ಕೊಡೋಣ.
ತುಡುಗೆ ಮಾಡತೆ ಮುರುಕ ಮುರುಕ ಮಾಡಿದ ಹರನಿಂದ ಮುರುತನ ಹೆಡಕ, ಮುರುಕ ಮಾಡಿದ ಹರನಿಂದ ಮುರುತನ ಹೆಡಕ. ಮಾಡ್ತಾಳ ಮುರುಕ, ಹುಡುಗ ಮಾಡ್ತಾಳ ಮುರುಕ, ಮಾಡ್ತಾಳ ಮುರುಕ, ಹುಡುಗ ಮಾಡ್ತಾಳ ಮುರುಕ. ಏ ಮುರುಕ ಮಾಡಿದಾರ ಹುಡುಗ ಮುರುತನ ಹೆಡಕ, ಮುರುಕ ಮಾಡಿದಾರ ಹುಡುಗ ಮುರುತನ ಹೆಡಕ. ನೀ ಮಾಡಬೇಡ ಮುರುಕ, ನಿಂದು ತಪ್ಪಿತ ದುಃಖ, ಸುಳ್ಳ ಹೇಳು ಹೋಗಬೇಡ ಜನಕ. ನಾ ಉಳದಿಲ್ಲ ಯಾರ, ಏ ಹೋಗ್ಯಾರಿ ನಡಬಾರಕ. ಏ ಗಂಡನ ದಿಕ್ಕ ನೇ ತಿಳ್ಕೊರಿ ಮನಕ, ಏ ಮಸ್ತ ಕಾಣತಿ ಹುಡುಗಿ ಚಂದ ಕಾಣತಿ, ಮಸ್ತ ಕಾಣತಿ ಹುಡುಗಿ ಚಂದ ಕಾಣತಿ, ಜೀನ್ಸ ಪ್ಯಾಂಟ ಶರ್ಟಿನ್ಯಾಗ ಚಂದ ಕಾಣತಿ, ಜೀನ್ಸ ಪ್ಯಾಂಟ ಶರ್ಟಿನ್ಯಾಗ ಚಂದ ಕಾಣತಿ.
ಮಸ್ತ ಕಾಣತಿ ಒಳ್ಳೆ ಸಸ್ತ ಕಾಣತಿ, ಮಸ್ತ ಕಾಣತಿ ಒಳ್ಳೆ ಸಸ್ತ ಕಾಣತಿ, ಪ್ಯಾಂಟಂಗಿ ಒಳಗ ಒಳ್ಳೆ ಸೂಪರ್ ಕಾಣತಿ, ಪ್ಯಾಂಟಂಗಿ ಒಳಗ ಒಳ್ಳೆ ಸೂಪರ್ ಕಾಣತಿ.
ನೀ ಮಾಡಬೇಡ ಮುರುಕ ನಿಂದ ಗೊತ್ತೈತಿ ಕೊಳಕ, ಏ ತಿಳ್ಕೊಂಡು ನಡಿಯ ಮನಕ. ನಾ ಅಂದವರು ಉಳದಿಲ್ಲ ಯಾರ, ಏ ಹೋಗ್ಯಾರ ನಡಮಾರಕ. ಏ ಗಂಡನ ದಿಕ್ಕಾನೆ ತಿಳ್ಕೊರ ಮನಕ, ಏ ಗಂಡನ ದಿಕ್ಕಾನೆ ತಿಳ್ಕೊರ ಮನಕ. ಯಾರು ನೀನು, ಯಾರು ಯಾರು ನೀನು, ಯಾರು ನೀನು ಪಾರಿವಾಳ, ಯಾರು ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು? ಯಾರು ನೀನು ಪಾರಿವಾಳ, ಯಾರು ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು?
ಯಾರು ನೀನು ಪರಿವಾಳ, ಯಾರು ನೀನು, ಯಾಕೆ ನನಗೆ ಇಷ್ಟವಾದೆ ನಂಗೆ ನೀನು? ಯಾರು ನೀನು ಪರಿವಾಳ, ಯಾರು ನೀನು, ಯಾಕೆ ನನಗೆ ಇಷ್ಟವಾದೆ ನಂಗೆ ನೀನು?
ಹತ್ತು ಆದವ ದಿಕ್ಕ ನಾನೇ ಅಧಿಕಾರಕ, ಹಾಡಿ ಹೇಳ್ತೇನೆ ಕುಂತರು ಝಳಕ. ನಾಲ್ಕು ಆದವ ಕಾಲ ರಾತ್ರಿ ಕೇಳ ಹಗಲ, ಶಿವ ಬ್ರಹ್ಮ ವಿಷ್ಣು ಆಗೋದಕ. ನಾಗೇತನ ಚೊಕ್ಕಾನೆ ಕುಂತ ಕೇಳ ಮನಕ, ನಾಗೇತನ ಚೊಕ್ಕಾನೆ ಕುಂತ ಕೇಳ ಮನಕ. ಮಾಡಬೇಡ ಮುರುಕ ಹುಡುಗಿ, ಮಾಡಬೇಡ ಮುರುಕ, ಮುರುಕ ಮಾಡಿದರ ನಿಂದ ಮುರುಚನ ಹೆಡಕ, ಮುರುಕ ಮಾಡಿದರ ನಿಂದ ಮುರುಚನ ಹೆಡಕ.
ಮಾಡ್ತಾಳ ಮುರುಕ ಹುಡುಗಿ, ಮಾಡ್ತಾಳ ಮುರುಕ, ಮುರುಕ ಮಾಡಿದಾರ ನಿಂದ ಮುರುತಿನ ಹೆಡಕ. ಮಾಡ್ತಾಳ ಮುರುಕ ಹುಡುಗಿ, ಮಾಡ್ತಾಳ ಮುರುಕ, ಮುರುಕ ಮಾಡಿದಾರ ಹುಡುಗಿ ಮುರುತಿನ ಹೆಡಕ.
ವರ್ಷ ಮಾಸ ಕೇಳ ವಾರ ತಿಥಿ ತಿಂಗಳ ನಾನೇ ಹುಟ್ಟಿಸಿ ಬಿಟ್ಟೆನ ಜಗಕ. ಗಾಳಿ ಬೀಸೋದಕ್ಕ ನೀರು ಹರಿಯೋದಕ್ಕ ಅಗ್ನಿ ಉರಿತೈತ್ರಿ ಬಿದ್ದು ಬಳಕ. ನೀ ಮಾಡಿ ನಾಟಕ ನಿಂದ ಗೊತ್ತೈತಿ ಹೋಕ.
ನಾಟಕ ನಿಂದು ಗೊತ್ತ ತೋಳಕ.
ಏ ಮಾಡತಿ ಮುರುಕ ಹುಡುಗಿ, ಮಾಡತಿ ಮುರುಕ, ಮುರುಕ ಮಾಡಿದರ ನಿಂದ ಮುರುಚನ ಹೆಡಕ, ಮುರುಕ ಮಾಡಿದರ ನಿಂದ ಮುರುಚನ ಹೆಡಕ.
ಮಾಡ್ತಾಳ ಮುರುಕ ಹುಡುಗಿ, ಮಾಡ್ತಾಳ ಮುರುಕ, ಮುರುಕ ಮಾಡಿದಾರ ಹುಡುಗಿ ಮುರುಕಿನ ಹೆಡಕ. ಮಾಡ್ತಾಳ ಮುರುಕ ಹುಡುಗಿ ಮಾಡ್ತಾಳ ಮುರುಕ, ಮುರುಕ ಮಾಡಿದಾರ ಹುಡುಗಿ ಮುರುಕಿನ ಹೆಡಕ.
ಏ ಗಂಡನ ಗುರ್ತಾನೆ ಮರ್ತದೆ ಕುಂತ, ಗಂಡನ ಸೇವೆ ಮಾಡ್ರಿ ಹೆಣ್ಣಿನ ಜನ್ಮಕ. ಏ ಗಂಡನ ಎಲ್ಲ ನಿಮಗ ಹೇಳ್ತೇನ ಕೊಲ್ಲ, ನೀವು ತಿಳ್ಕೊಂಡ ನಡಿರಿ ಮನಕ. ಏ ಮಸ್ತ ಕಾಣತೆ ಹುಡುಗಿ ಚಂದ ಕಾಣತೆ, ಜೀನ್ಸ್ ಪ್ಯಾಂಟ್ ಶರ್ಟ್ನ್ಯಾಗ ಚಂದ ಕಾಣತೆ, ಜೀನ್ಸ್ ಪ್ಯಾಂಟ್ ಶರ್ಟ್ನ್ಯಾಗ ಚಂದ ಕಾಣತೆ.
ವಾ ಏ ಮಸ್ತ ಕಾಣತೆ, ಒಳ್ಳೆ ಚಂದ ಕಾಣತೆ, ಜೀನ್ಸ ಪ್ಯಾಂಟ್ ಅಂಗಿ ಒಳಗ ಸೂಪರ್ ಕಾಣತೆ. ಮಸ್ತ ಕಾಣತೆ, ಒಳ್ಳೆ ಸುತ್ತ ಕಾಣತೆ, ಪ್ಯಾಂಟ್ ಅಂಗಿ ಒಳಗ ಒಳ್ಳೆ ಸೂಪರ್ ಕಾಣತೆ.
ಏ ನೀ ಹಾಲು ಜೋಡ ಮುರಿದ ಕಳಶನ ನಾಡ, ನಾ ಅಂದವ್ರನ್ನ ತೊಳ್ತೇನ ನೆಲಕ. ಏ ಹಾಕಬೇಡ ಜುದ್ದ ಹುಡುಗಿ ಗುಣ ಇಲ್ಲ ಸುದ್ದ, ನೀ ತಿಳ್ಕೊಂಡು ನಡಿಯ ಮನಕ. ಏ ಗಂಡನ ದಿಕ್ಕ ನೀ ತಿಳ್ಕೊರ ಮನಕ.
ಗಂಡನ ದಿಕ್ಕಾನೆ ತಿಳ್ಕೊಂಡ ಮಡಕ.
ಏ ಗಂಡನ ದಿಕ್ಕ ನೀ ತಿಳ್ಕೊರ ಮನಕ. ಯಾರು ನೀನು, ಯಾರೇ ನೀನು, ಯಾರು ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು?
ಯಾರೇ ನೀನು, ಯಾರೇ ನೀನು? ಯಾರೇ ನೀನು ಪಾರಿವಾಳ, ಯಾರೇ ನೀನು? ಯಾಕೆ ನನಗೆ ಇಷ್ಟವಾದ ನಂಗೆ ನೀನು? ಯಾರೇ ನೀನು ಪಾರಿವಾಳ, ಯಾರೇ ನೀನು? ಯಾಕೆ ನನಗೆ ಇಷ್ಟವಾದ ನಂಗೆ ನೀನು?
ತಾಲೂಕ ಸುಲ್ತಾನಪುರ ತಳಕ ಭಂಡಾರ ಕೊಡ್ತಾರ ಹಾಕಿ ತಾರೀಕ. ಏ ಬಸಮ್ಮ ಕೇಳ ಪದಗಳ ಬರಿಯ ತಾಳ, ಹದಿನೆಂಟು ಪೂರ್ವ ನೋಡಿ ಲೇಖ. ಏ ಜಾಗಿರ ಹಡ್ಕಿ ಅಲ್ಲಿ ಗುರುವಿನ ಅಳಕೆ.
ಅಡಿಕೆ ಅಲ್ಲೇ ಗುರುವಿನ ಅಡಿಕೆ.
ಏ ಜಾಗಿರ ಹಡ್ಕಿ ಅಲ್ಲಿ ಗುರುವಿನ ಅಳಕೆ. ಮಾಡತಿ ಮುರುಕ ಹುಡುಗಿ ಮಾಡತಿ ಮುರುಕ, ಮುರುಕ ಮಾಡಿದರ ನಿಂದು ಮುರುಚನ ಹೆಡ್ಕ, ಮುರುಕ ಮಾಡಿದರ ನಿಂದು ಮುರುಚನ ಹೆಡ್ಕ.
ಮಾಡ್ತಾಳ ಮುರುಕ ಹುಡುಗಿ ಮಾಡ್ತಾಳ ಮುರುಕ, ಮುರುಕ ಮಾಡಿದಾರ ಹುಡುಗಿ ಮುರುಕಿನ ಹೆಡಕ, ಮುರುಕ ಮಾಡಿದಾರ ಹುಡುಗಿ ಮುರುಕಿನ ಹೆಡಕ.